ನಾ ಇಬ್ಬರು ಹಂಚು ಒಂದು ಡ್ಯಾನ್ಸ್ ಮಾಡಂತ ಹೇಳಿಲ್ಲ ಮತ್ತೆ ನಾವು ಕಿಸ್ ಕೊಡೋ ನೀ ಯಾಕೆ ದೆಬ್ಬಿದ್ಯಾ ನೀವೊಂದು ನೀವೊಂದು ಕೊಟ್ಟಿದ್ರೆ ಮಾತು ಮುಗಿದೋಗಿತ್ತಪ್ಪ ಇದು ಅಂಡ್ಲೇ ದೋಸ್ತಿ ನಿಮ್ಮದು ನಿಮಗೆ ಸಿಕ್ ಆಂಟಿ ಆಂಟಿ ಆಂಟಿನ ಬಿಡ್ಲಿ ಅಪ್ಪ ಆಂಟಿ ಅನ್ನೋ ಅವ ನೀ ಬೇಜಾರ್ ಮಾಡ್ಕೊಂತೀಯಂತ ನಿನಗೆ ಆಂಟಿ ಅಂತ ಹೇಳ ನಾವು ಇಲ್ಲ ನಾ ಚಂದ ಇಲ್ಲ ಇಲ್ಲ ಅಪ್ಪಿ ಒಂದಕ್ಕೆ ಸಿಗೆ ದೋಸ್ತಿ ಬಿಟ್ಟೆ ಅಯ್ಯೋ ಓಡಿ ಬಿಡು ಎಷ್ಟೇನ್ ಸಾಲಿ ಹೇಳಿ ಎಷ್ಟು ವರ್ಷದಿಂದ ಬಾಲೇ ಹೇಳು ನೀ ಎಷ್ಟು ಹೇಳು ಯಾರು ಹೇ ಯಾರು ಐತೆ ನನ್ನ ಮಗಳ ಈಗ ಎಷ್ಟು ವರ್ಷದಿಂದ ಆ ಇನ್ನಡೆ ಇಡಬೇಕಾರೆ ಓಡಕ್ಕೆ ದಿ ಇಬ್ರು ಸೇರ್ ಅವನ ದ ಅವನಾಚಿ ಈಗ ನೀ ಕೇಳಾದ್ಲಿಲ್ಲ ಅದಕ್ಕೆ ನಾಚಿ ಒಂದಿದ್ದವರ ಆ ಅವನಿ ಅಯ್ಯೋ ಏನಾಗಬೇಕು ಅಣ್ಣ ಏನಾಗಬೇಕು ಕಾಕಾ ಇಂಥ ಮಗನ ಪಡೆದೇ ಇಲ್ಲೋ ಬೆಂಕಿನಿ ಯಾಕ ಬೇಯ್ತೀನಿ ಆ ಶೇಕಪ್ಪ ಕಾಕಾ ತನ್ನ ನಾಡ ಹಾಡ್ದ ನಿನ್ನ ಮಗ ಪುಣ್ಯ ಮಾಡೀನಿ ನಾಳೆ ಮುಂಜಾನೆ ನಿನ್ನ ಮಗಗೆ ಮಾಲಿ ಹಾಕಿ ಊರು ತುಂಬ ಮೆರವಣಿಗೆ ಮ್ಯಾನಿ ರೇ ಬಾಯಿ ಎ ಬಿ ಸಿ ಡಿ ಎಸ್ ಅದು ನೀವು ಒಬ್ಬರು ಹೇಳ್ರಿ ಅವ್ನು ಕೇಳಂತೆ ಸಾಲಿಗೆ ಬೈಲ್ ಸಾಲಿಗೆ ಇಬ್ರು ಕೊಡಕ್ಕಿರ್ಲ ನಾವಿಲ್ಲ ಮತ್ತ ಏನ್ ಮಾಡ್ತಿ ಮನ್ಯಾಗ ಕುರಿ ಕಾರ್ನ ತಲೆ ಕೆಡ್ಸೋಬಿಡ ದೋಸ್ತ ಕಲ್ತಾವ ಯಾವಾಗ ನೌಕರಿ ಸಿಗುತ್ತೆ ಹೇಳ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಭೂಮಿ ಮ್ಯಾಗ ಐವತ್ತು ಮಂದಿ ಸಾಲಿ ಕಲ್ತ ನೋಡ್ ನೂರಕ್ ನೂರ್ ಅಂಕ ತೊಂದ್ರಂದ್ರ ಒಬ್ಬ ನೌಕರಿ ಸಿಗುತ್ತ ಇಳು ಉಳ್ದಾರ ಏನ್ ನಾವು ಅದಕ್ಕೆ ಹೇಳುದು ವಿದ್ಯೆ ನಂಬಿ ಬದಕ ಅವಂದದ ಈ ರಟ್ಟಿ ನಂಬಿ ಬದಕ ಅವರದಾರಿ ಎಲ್ಲರ ದುಡುತ್ತಿನ ಬಾಯ್ಲಿ ಒಂದು ಕುರಿಗ್ ಕುರಿ ಇಪ್ಪತ್ತ ಇಪ್ಪತ್ ಕುರಿ ಒಂದು ವರ್ಷಕ್ಕೆ ಎಷ್ಟು ನಲ್ವತ್ತು ಎರಡು ವರ್ಷಕ್ಕ ಅರವತ್ತು ಕುರಿ ಹತ್ತು ಸಾವಿರ ರೂಪಾಯಿ ಒಂದು ಕುರಿ ಅಂದ್ರೆ ಅರವತ್ತು ಕುರಿ ಏಟ ಅದಣ ಬಂದ್ ಲಗಾವೇ ನೀವು ಮುಂದವನ್ ಯಾವ ನೌಕರಿ ಇನ್ನೂ ಮುಗುದಿಲ್ಲ ಇಲ್ಲಿ ಅಲ್ಲ ನೀ ಹೋಗಿ ಅವನ್ ಯಾಕೆ ಕರ್ಕೊಂಡ್ ಹೊಂಟಿ ನೀ ಬೇಕಾದ್ರೆ ಅವ್ರು ಏನೋ ಮಾಡಿದ್ರು ಇಬ್ರು ಕುಡಿಯ ಮಾಡ್ತಾರ ನನಗೆ ಲ್ಯಾಕ್ ಕರೆದು ಬಿಡೈತಿ ಈಗ ಸರಿ ಕೇಳಿ ಏನ ಹೇಳ ಇಬ್ರು ಕುರಿ ಕಾಯಿ ಹೋಗಿರಣ ಇಲ್ಲ ಅಂದ ಸಂಜೆ ಒಟ್ಟು ಇಬ್ರು ಯಾವ ಬಿಟ್ಟಿ ಕೀರಿ ನೀವು ರಾತ್ರಿ ಸೆಕಪ್ ಕಾಕ ಇವ್ರು ಯಾವ ಬರೀ ರಾತ್ರಿ ಐತಪ್ಪ ಅಲ್ಲಿ ಬೀಜದಂತೆ ಬೆಳಿ ತಂದೆ ಅಂತೆ ಮಗ ಏಯ್ ನೀ ನಿಮ್ಮ ಕಾಕಾನ್ಯಾಗ ನೋಡ್ತೀವಿ ಅಲ್ಲಿ ಬಡೀತನ ಹೆದರಿಬೇ ನೀ ಬಾಯ್ ನೀ ಸಾಲಿ ಓಲುದಿಲ್ಲ ನೀ ಇಲ್ಲೇನಿದೆ ನಿನ್ನ ಬೇರೆ ಕೆಲಸ ಬೈ ನೀ ಹಕ್ಕಿಲ್ ದಿನ ಹ್ಞೂ ಅಣ್ಣ ಹ್ಞೂ ಇತ್ತ ಬಾಯ್ ಎಟ್ಟಂತ ಬೇಚ್ಗೆ ಹಾಕಿ ಇತ್ತ ಬಾ ಸಾಕು ಒಮ್ಮೆ ಅದ ರೊಕ್ಕ ಕೊಟ್ಟು ಕರ್ಸ್ತೇವನ ಮಕ್ಳು ಮುಚ್ಕೊಂಡು ಸುಮ್ಮನಿಂತಾನೆ ಇಲ್ಲಿ ನೀ ಎಷ್ಟು ಬೇಚ್ಗೆ ಹಾಕಿ ಅಲ್ಲಿ ನಿಮ್ಮ ಶಾಲಿ ಎಲ್ಲಿ ಇದ್ದಿರಿ ಎಲ್ಲಿ ಇದ್ದಿರಿ ಇಲ್ಲಿ ಎಲ್ಲಿ ಇದ್ದೆಪ್ಪನ ಬಸವಣ್ಣಪ್ಪನ ಹೋಲಿ ಒಂದು ಕೋಳಿಗೆ ಗೇಸ್ತಿ ಒಂದು ಕೋಳಿಗೆ ಗೇಸ್ತಿ ಎರಡು ಕೋಳಿಗೆ ಮೂರು ಮೂರು ನಾಲ್ಕು ಕೋಳಿಗೆ ಐದು ಕೋಳಿಗೆ ಹರಿ ಚಾಪಾಳೆ ಇದು ಬೆಂಕಿ ನಮ್ಮ ಹುಲಿ ಏನ್ ನಿನ್ನ ಹೆಸರು ಗುಂಡು ಗುಂಡು ಎಲ್ಲೆಲ್ಲೂ ಕೋಳಿ ಆಡಿಸ್ತೀವೋ ನೀ ಬೆಂಕಿಲ್ ಆತಾನು ಬಿಡು ಅಲ್ಲಿ ಅಲ್ಲ ಓಲಿ ಬಿಡು ಒಂದು ಟಗ್ರಿಗೆಸ್ತಿ ಟಗರ್ ನೋಡಿಯನ್ನ ಹೆಂಗಿರುತ್ತಿರ ಹೆಂಗಿರ್ತಾವ ಅದೇನ್ ತಗದ ಮಾಡ ನಮಸ್ಕಾರ ರೀ ಶಿಖಪ್ಪ ಅವ್ರ ಬೆಂಕಿ ಅಂತ ಮಗ ನಡಿದ ನೀ ಟಗರ್ ಏನ್ ಕೆಲಸ ಮಾಡುತ್ತಂದು ಇವಾಗ ಕುರಿಯಾಗ ಅದನ್ನ ನೋಡಿ ನೋಡಿ ಇವತ್ತಿಲ್ಲಿ ಎಸ್ಬಿಟ್ಟ ನೀವು ಬಾಯ್ ಬೈಲಪ್ಪ ಅದು ಬಿಡು ಹೋಲಿ ಒಂದು ಟಗರಿಗೆ ಏಸ್ತೇಲಿ ಎರಡು ಟಗರಿಗೆ ಅಲ್ಲಿ ಮೈಕ್ ತಗೋ ಕೈ ಹುಡ್ಕೋ ಮೂರು ಟಗರಿಗೆ ನಾಲ್ಕು ಟಗರಿಗೆ ಐದು ಟಗರಿಗೆ ಆರು ಟಗರಿಗೆ ಹತ್ತು ಟಗರಿಗೆ ಐ ಹತ್ತು ಟಗರಿಗೆ ಇಪ್ಪತ್ತಿ ಬರಲಿ ಜೋರ ಚಪ್ಪಳೆ ಈಗ ಒಂದೇ ಟೀಚರ್ಗೆ ಏಸ್ತೇಲಿ ಎರಡನೇತಿ ಟೀಚರ್ಗೆ ಮೂರನೇತಿ ಟೀಚರ್ಗೆ ನಾಲ್ಕನೇ ಟೀಚರ್ಗೆ ಐದನೇ ಟೀಚರ್ಗೆ ಟೀಚರ್ಗೆ ಸತ್ತವ ಮಾಸ್ತರ ಲೇ ನಿಮ್ಮ ಮಾಸ್ತಾರ ರಾವ್ ಅನ್ಲೇ ಒಂದೇ ಟೀಚರ್ಗೆ ಎಸ್ತೀಲಿ ಮತ್ತೆ ಏಳನೇತ್ತು ಟೀಚರ್ಗೆ ಯಾರು ತಿಳಿ ಹಂಗ ಕೌಲೆ ನಿಂದ ತಪ್ಪ ಅಲ್ಲೇ ಮುತ್ತಿನ ತಪ್ಪು ಅದ ಯಾವಾಗ ಮುತ್ತು ಶಕ್ತಿ ಅರುಮರು ಅರು ನೀ ಹಿಂಗ ಮಾಡು ಸಣ್ಣ ಸಣ್ಣ ನೋಡ್ರಿ ಜೀವನ ಹಾಲು ಮಾಡಿಟ್ಟಿ ಲೈ ಮತ್ತಿದ ಟೆನ್ಷನ್ಯಾಗ ಗೌದಿ ಹರಿದಿರಿ ನೀವು ಸೀದ್ ಹೋಯ್ ಮಕ್ಕರಿ ಹಾ ಮತ್ ಮುಂಜಾನೆ ಜಪ ಮಾಡಿ ನೋಡ್ರಿ ಬೆಂಕಿ ಲತಾ ಬೆಂಕಿ ಲತಾ ಹ್ಮ್ ಮಕಾ ನಿಮ್ಮ ನೀ ನೋಡ್ಲಿ ನಮ್ಮ ಕನ್ನ ನೋಡ್ಲಿ ಎಂತ ಸಂಭತ್ ಎಂತ ಹುಟ್ಟಿ ಬಿಟ್ಲೆ ಅಂತ ನಾ ಅಂತಿನಿ ನೀವು ಅಯ್ಯೋ ಮಖ ನೋಡಿದ್ರೆ ಹೇಳ್ತೀನಿ ನಾನು ಅಪ್ಪ ಆರು ಅಂದ್ರೆ ಮಗ ಮೂರು ಅಂತಾನೆ ಈಗ ಥ್ಯಾಂಕ್ ಯು ಬರ್ಲಿ ಜ್ವರ ಚಪ್ಪಾಳಿ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಪ್ಪಾಜಿ ಇನ್ನೊಮ್ಮೆ ಯಾರೇ ಏನೋ ಕೆಲಸ ಮಾಡ್ತೀನೋ ಅಂದ್ರೂ ತಲೆ ತೆಗೀಸ್ ಹೇಳ್ಬೇಡ ಹೆಮ್ಮೆ ಅಂತ ಹೇಳ ಕುರಿಕಾಯಿ ಅಂತ ಕುರುಬದಿನ್ನ ಅಂತ ಥ್ಯಾಂಕ್ ಯು ಬರಲಿ ಜ್ವರ ಚಪ್ಪಳಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು